ಲಂಕಾಧಿಪಾಲನ ದೇವಾ ರಾವಣ ಲೋಕೈಕ ವಿವಾ, ಲಂಕಾಧಿಪಾಲನ ದೇವಾ ರಾವಣ ಲೋಕೈಕ ವಿವಾ, ಪಾಕಾರಿ ಸನ್ನುತ ಲೋಕಾದಿ ಸೇರಿ ನಾಗೇಶ ಮುಖ ಸಂರಕ್ಷಕ, ಪಾಕಾರಿ ಸನ್ನುತ ಲೋಕಾದಿ ಸೇರಿ ನಾಗೇಶ ಮುಖ ಸಂರಕ್ಷಕ, ರಾವಣ ದೇವಾದಿ ದೇವಾ ರಾವಣ ಲೋಕೈಕ ದೇವಾ, ಲಂಕಾದಿ ಪಾಲನ ದೇವಾ, ರಾವಣೇಶ್ವರ ಮಹಾಪ್ರಭು ಬಹುಬಲ.
ಸಾರ್ವಭೌಮ ಸಾಗರಕ್ಕೆ ಸೌಮ್ಯ ಉಂಟೆ, ಓ ಕಾಶಿಗಂತರ ಉಂಟೆ. ಹಾಗಿದ್ದರೆ ನಿಮ್ಮ ಪರಾಕ್ರಮವೇ ಬಳಿಗೆ ಸಮಾನವೆಂದರೇನು? ಬ್ರಹ್ಮ ಕೊಲ್ಲಾಂಬುದೇ ಸೋಮ ಜಯ ಸಿಂಹ ಪರಾಕ್ರಮಧಾಮ. ಬ್ರಹ್ಮ ಕೊಲ್ಲಾಂಬುದೇ ಸೋಮ ಜಯ ಸಿಂಹ ಪರಾಕ್ರಮಧಾಮ. ಗೆಲ್ವರ ನಾಯಕ ಸರ್ವಜಿವರಕ, ಗೆಲ್ವರ ನಾಯಕ ಸರ್ವಜಿವರ ಗರ್ವಜಿವರಕ ರಾಮ. ನಿರ್ವಾಗ್ನ್ಯವರಕ ನಾಮ ರಾಮ ಕೊಲಾಂಬುದಿ ಸೋಮ ಜಯ ಸಿಂಹ ಪರಾಕ್ರಮಧಾಮ. ವಿಧ ವಿಧ ಭಾಗ್ಯಕಾರ ಮಧುರ ವಚೋ ಗಂಭೀರ, ವಿಧ ವಿಧ ಭಾಗ್ಯಕಾರ ಮಧುರ ವಚೋ ಗಂಭೀರ, ಬುಧಗುಣ ಮೊಚ್ಚದ ಶ್ರೀರಾವಣ ಬ್ರಹ್ಮ ಕೋಲ ಮುದಿ ಸೋಮ ಜಯ ಸಿಂಹ ಪರಾಕ್ರಮಧಾಮ. ಓಹೋ ಸಾರ್ವಭೌಮ ಸಾಗರಕ್ಕೆ ಸ್ವಾಮಿ ಉಂಟೆ.
ನಳಿನಿ ಗರ್ಭಾಂಡಮಲ್ಲಮಂ ಕರಗತಗೊಳಿಸಿರ್ಕುಂ ಮಹೇಂದ್ರೋದಿ ದೇವತೆಗಳೆನ್ನ ಚರಣ ಸೇವೆಯ ಗೈಯಲ್ ಆ ಆ ಸುರನಾರ್ಯರ ನವಗಾನ ನರ್ತನ ವೀಕ್ಷಿಸುತ್ತೆ, ಸುರನಾರ್ಯರ ನವಗಾನ ನರ್ತನ ವೀಕ್ಷಿಸುತ್ತೆ, ಅಮರ ವಿಲಾಸದಿಮ್ಮೆರವ, ಅಮರ ವಿಲಾಸದಿಮ್ಮೆರವ ಈ ದಶಮುಖಂಗೆ ಒದೋರು ಸೋಟಿ. ಸುಪಾರ್ಶ್ವ
ಆ ಪ್ರಭು,
ವಿಜಯ ಧ್ವಜವ ಮೆರೆಸಿದೆ ಗೆಲ್ಲಿದೆ ದಶಮುಖದ ಸಿರಿಯ ವಿಜಯ. ಮಹಾಪೂರಿತ ಪ್ರತಿ ಧ್ವನಿ ಪರ ಪ್ರಚಂಡ ಪರಾಕ್ರಮ ಶೋಭಿತ, ಪ್ರಚಂಡ ಪರಾಕ್ರಮ ಶೋಭಿತ, ಸದಾ ಶಿವನ ದಯ ವಿಭೂತಿ ವಿಲಸಿತ, ಸದಾ ಶಿವನ ದಯ ವಿಭೂತಿ ವಿಲಸಿತ, ಯಶ ಭಾಗ್ಯ ನಿಜ ಯಶ ಲಬ್ಧ ವಿಜಯ, ಧ್ವಜವ ಮೆರೆಸಿದೆ ಗೆಲಿದೆ ದಶಮುಖದ ಸಿರಿಯ ವಿಜಯ. ವಿಜಯ ವಧುವ ಬರ ಸೆಳೆದು ನರೆದು ದಶ ಸಿಯ ಗೆಲ್ಲಿದು ಮೆರವೆ. ವಿಜಯ ವಧುವ ಬರ ಸೆಳೆದು ನರೆದು ದಶ ಸಿಯ ಗೆಲ್ಲಿದು ಮೆರವೆ. ಅಖಿಲ ಲೋಕ ಸರಿ ಸಮಾನರನಿಪ, ಅಖಿಲ ಲೋಕ ಸರಿ ಸಮಾನರನಿಪ, ಪ್ರಭುವನಿಪ ದಶವದನ ಸರಿ ಸಮರ, ಪ್ರಭುವನಿಪ ದಶವದನ ಸರಿ ಸಮರ, ಪ್ರಭುವನಿಪ ದಶವದನ ಸರಿ ಸಮರ ವಿಜಯ. ಧ್ವಜವ ಮೆರೆಸಿದೆ ಗೆಲಿದೆ ದಶಮುಖದ ಸಿರಿಯ ವಿಜಯ, ದಶಮುಖದ ಸಿರಿಯ ವಿಜಯ, ದಶಮುಖದ ಸಿರಿಯ ವಿಜಯ.
ರಾವಣೇಶ್ವರ ಮಹಾಪ್ರಭು
ಸುಪಾರ್ಶ್ವ ಮಹಾಪಾರ್ಶ್ವ ಮಹೋದರಾದಿ ಮಂತ್ರಿವರ್ಯರೇ, ಜಗದ್ವಿಖ್ಯಾತ ವೈಭವಗಳಿಂದ ಪ್ರಕಾಶಿಸುವ ಚಕ್ರವರ್ತಿ ಸಾರ್ವಭೌಮ ಈ ಭೂಮಂಡಲದಲ್ಲಿ ಮತ್ತಾರಿರುವರು?
ಮಹಾಪ್ರಭು, ಮಹಾಪ್ರಭು, ನಿಮ್ಮ ತಂಗಿಯಾದ ಸುಬ್ರನ ಕಮ್ಮನವರು ರೋಧಿಸುತ್ತಾ ಬರುತ್ತಿರುವರು. ಸಾರ್ವಭೌಮ ಸಾಧನಕ್ಕೆ ಸಮಯ ಉಂಟೆ, ಓ ಕೋಶಿಕಂತರ ಉಂಟೆ. ಹೋಗಿದ್ದರೆ ನಿಮ್ಮ ಪರಾಕ್ರಮ ವೈಭವಗಳಿಗೆ ಸಮಾನವೆಂದರೇನು?
ಭಲೆ ಭಲೆ ಸುಪಾರ್ಶ್ವ.
ಮಹಾಪ್ರಭು,
ಪೂಜೆಯ ಜಂಗಮ ವಿಶ್ವ ವಿರೂಪಾಕ್ಷ ಪಂಚಾಂಗ ಹೇಳುವ ಪರಮೇಷ್ಠಿ ದಿವಿಜರೊಡೆಯನಾದ ದೇವೇಂದ್ರನು ಜ್ಞಾತಿ ಅಷ್ಟದಿಕ್ಪಾಲಕರು ಅಡಿಯಾಳುಗಳು ನವಗ್ರಹಗಳು ನೆನೆದಾಗ ಫಲ ಕೊಡುವರು. ವಾಯುವು ಕಸ ಗುಡಿಸುವ ಪರಿಚಾಲಕ, ವರುಣ ಜಲಾಧಾರಕ, ಅಗ್ನಿ ಅಡುಗೆ ಮನೆಯ ಬಟ್ಟಂಗಿ, ದಂಡದ ರೆಮನು ಹಟ್ಟಿದ ಕಡೆ ಓಡುವನು. ಇದಲ್ಲದೆ 66 ಕೋಟಿ ದಾನವರು ನನ್ನ ಆಜ್ಞಾಧಾರಕರು. ಹೀಗಿರುವಲ್ಲಿ ನನ್ನ ಪರಾಕ್ರಮಕ್ಕೆ ಕೊಂದುಂಟೆ.
ಮಹಾಪ್ರಭು,
ಏನಿದು ಇಂಥ ರೋದನ ಧ್ವನಿ?
ಮಹಾಪ್ರಭು,
ಅದು ನನ್ನರ ಮನೆಯಲ್ಲಿ.
ಮಹಾಪ್ರಭು, ನಿಮ್ಮ ತಂಗಿಯಾದ ಶೂರ್ಪನಖಮ್ಮನವರು ರೋಧಿಸುತ್ತಾ ಬರುತ್ತಿರುವರು.
ಮಕರಾಕ್ಷರೇ, ಅವಳನ್ನು ಬಹಳ ಮರ್ಯಾದೆಯಿಂದ ಕರೆತನ್ನಿ.
ಮಹಾಪ್ರಭು, ಇದೋ ಕರೆ ತಂದಿದ್ದೇವೆ.
ಅಣ್ಣ,
ಇಲ್ಲ, ನಿಮ್ಗೆ ಹೇಳ್ಕೊಟ್ಟವ್ರು
ಆ ಪಟಿಂಗ ಲಕ್ಷ್ಮಣ ಇಲ್ಲ
ಮಹಾಪ್ರಭು, ಅವರ ವಿಚಾರವನ್ನು ತಿಳಿದಿರುವೆವು. ದಂಡಕಾರಣ್ಯದಲ್ಲಿ 3 ಜನ ನರಮಾನವರ ಪ್ರವೇಶವಾಗಿರುವುದು ಮಹಾಪ್ರಭು.
ಏನು ಏನು ದಂಡಕಾರಣ್ಯದಲ್ಲಿ 3 ಜನ ನರಾಧಮರ ಪ್ರವೇಶವೇ?
ಹೌದು ಮಹಾಪ್ರಭು. ಅದರಲ್ಲಿ ರಾಮ,
ಆನಂತರ
ರಾಮನ ತಮ್ಮ ಲಕ್ಷ್ಮಣ,
ಆನಂತರ
ರಾಮನ ಹೆಂಡತಿ ಸೀತೆ ಮಹಾಪ್ರಭು.
ಆ ಸೀತೆ ಮಹಾ ಸೌಂದರ್ಯವತಿ, ಆಕೆಯನ್ನು ತರಬೇಕೆಂದು ನಿಮ್ಮ ತಂಗಿ ಹೋದಾಗ ಆ ರಾಮನ ತಮ್ಮ ಲಕ್ಷ್ಮಣ ಮಹಾಪಟಿಂಗ ಈಕೆ ಕಿವಿ ಮೂಗುಗಳನ್ನ ಕುಯ್ದು ಅವಮಾನ ಮಾಡಿಬಿಟ್ಟಿದ್ದಾನೆ ಪ್ರಭು.
ಏನು ಓ ಬಡ ನರಾಧಮನು ನನ್ನ ತಂಗಿಯ ಕಿವಿ ಮೂಗುಗಳನ್ನು ಕೊಯ್ದು ಅಪಮಾನಗೊಳಿಸಿರುವನೇ ಓ ದುರಾತ್ಮ!
ಅಣ್ಣ, ಹೀಗೆ ಬಹಳ ಸುಂದರ ಸುಂದರ ನಿನಗೋಸ್ಕರ
ತಂಗಿ, ಈ ವಿಚಾರವನ್ನು
ಕರಭೂಷಣ
ಅಣ್ಣ ತಿಳಿಸಿದ ಕರಭೂಷಣರಿಗೆ ತಿಳಿಸ್ತೇಳ.
ಕರದೂಷಣರಿಗೆ ಹೇಳಲಿಲ್ಲವೇ?
ಮಹಾಪ್ರಭು, ಕರದೂಷಣರಿಗೆ ತಂಗಿ.
ಯುದ್ಧಕ್ಕೆ 14,000 ಜನ ಸೈನಿಕರು ಹೋದಳ. ಆ ಲಾಭ ಒಬ್ಬ ಬಡದು ಬಲಿ ಕುಡೋಲ್ಲ, ಬಲಿ ಕುಡ.
ಏನು, ಆ ನರೋದಮನಾದ ರಾಮನು ಒಬ್ಬನೇ ನಮ್ಮ ಸೈನ್ಯವನ್ನು ಕೊಂದನು? ತಂಗಿ, ಅವರನ್ನು ಬಲಿ ಇಕ್ಕಲು ಒಂದು ಉಪಾಯವನ್ನು ಹೇಳು ತಂಗಿ.
ಅಣ್ಣ ಅಯ್ಯೋ ಅಣ್ಣ, ನನ್ನ ತಲೆ ಕೆಟ್ಟ ಹೋಗ್ತದಲ್ಲ, ಕೆಟ್ಟ ಹೋಗ್ತದೆ. ಒಂದ್ ಕಡೆ ಮೂಗುರಿತದೆ, ಒಂದ್ ಕಡೆ ಕಿವಿ. ಅಣ್ಣ, ಒಂದು ಉಪಾಯವನ್ನು ಹೇಳಿದರಣ್ಣ.
ಹೇಳು ತಂಗಿ.
ಅಣ್ಣ, ಮಗನು ನೀನು ಸೀತೆಯನ್ನು ಅಪಹರಣಬಾರದು.
ಆ ನಂತರ
ರಾಮ ಲಕ್ಷ್ಮಣರನ್ನು ಬಲಿಕ್ಕುವ ಯೋಚಿಸಿದರ
ಭಲೆ ಭಲೆ ತಂಗಿ, ಕಿವಿ ಮೂಗು ಹೋದರೇನಂತೆ, ಬುದ್ಧಿ ಇನ್ನೂ ಚುರುಕಾಗಿಯೇ ಇದೆ.
ಏ ಬಾಳ ಚುರುಕು, ಬಾಳ ಚುರುಕು ಅಣ್ಣವ್ರದ್ದು.
ಸುಪಾರ್ಶ್ವ,
ಮಹಾಪ್ರಭು,
ಅರಮನೆಯ ವೈದ್ಯರಿಗೆ ಹೇಳಿ ತಂಗಿಯ ಕಿವಿ ಮೂಗುಗಳಿಗೆ ಚಿಕಿತ್ಸೆ ಕೊಡಿಸಿ.
ಹಾಗೆ ಆಗಲಿ ಪ್ರಭು.
ಕಿವಿ ಮೂಗು ಮತ್ತೆ
ಹೋಗಿ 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 ಹೋಗಿ.
ಏ ಬಾ, ಏ ಕರ್ಕೊಂಡೋಗ್ರಪ್ಪ. ಏ ಯಾರಲ್ಲಿ
ನಮ್ಮ ಅಣ್ಣಗೆ ಸಿದ್ದಪ್ಪನ.
ಹೇಳಿಗಿಲ್ಲ ಹೇಳಿಗಿಲ್ಲ, ಹೇಳಿ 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 ಚೆನ್ನಾಗಿ ಮಾಡ್ತಾರೆ ಹೋಗು.
ಸುಪಾರ್ಶ್ವ,
ಮಹಾಪ್ರಭು.
ಮಹಾಪ್ರಭು,
ನಮ್ಮ ಮಾವನಾದ ಮಾರೀಚನನ್ನು ಕರೆ.
ಬರುವಂತ ಶಂಭು ಮಾಡಿ.
ಸಾರ್ವಭೌಮ, ನನ್ನನ್ನು ಕರೆಸಿದ ಸಮಾಚಾರವೇನು?
ಬಾ ಮಾವ, ಕುಳಿತುಕೋ. ಮಾವ, ಈಗ ನಡೆದಿರುವ ಅಪಮಾನವನ್ನು ಕೇಳಿದೆಯೋ? ಸಂಚಾರಕ್ಕೆಂದು ಹೋದ ಶೂರ್ಪನಖಿಗೆ ಕಿವಿ ಮೂಗು ಕೊಯ್ದು ಯುದ್ಧಕ್ಕೆ ಹೋದ ಕರದೂಷಣರನ್ನು ಹಾಗೂ 14,000 ಸೈನ್ಯವನ್ನು ವಧಿಸಿ ನಮಗಪಮಾನ ಮಾಡಿರುವ ರಾಮ ಲಕ್ಷ್ಮಣರಿಗೆ ತಕ್ಕ ಪಾಠ ಕಲಿಸಲು ನಿನ್ನ ಸಹಾಯದ ಅಗತ್ಯವಿದೆ. ಮಾವ, ಮೊದಲು ಸೀತಾಪಹರಣ, ನಂತರ ಅವರ ರಾಮ ಲಕ್ಷ್ಮಣರ ನಿರ್ಮೂಲನೆ. ತಿಳಿಯಿತೋ?
ಸರಿ ಸರ್, ಮುಂದೆ ಬನ್ನಿ.
ಅಜ್ಞಾನಿಗಳ ಕೋಡೆ ಅಧಿಕ ಸ್ನೇಹಕ್ಕಿಂತ ಸುಜ್ಞಾನಿಗಳ ಕೋಡೆ ಜಗಳವೇ ಲೇಸೋ.
ಅಜ್ಞಾನಿಗಳ ಕೋಡೆ ಅಧಿಕ ಸ್ನೇಹಕ್ಕಿಂತ ಸುಜ್ಞಾನಿಗಳ ಕೋಡೆ ಜಗಳ ಬೆಲೆಸೋ. ರಾವಣೇಂದ್ರ,
ಮಾವ
ಒಡನೆ ಹಂಗಿಸುವವರ ಮನೆಯೋಳುಂಬುದಕ್ಕಿಂತ ರಾವಣೇಂದ್ರ,
ಮಾವ
ಒಡನೆ ಹಂಗಿಸುವವರ ಮನೆಯೋಳುಂಬುದಕ್ಕಿಂತ ಕುಡಿನೀರ ಕುಡಿದುಕೊಂಡು, ಕುಡಿನೀರ ಕುಡಿದುಕೊಂಡು ಇರುವುದೇ ಲೇಸೋ. ರಾವಣೇಂದ್ರ, ಪರಸ್ತ್ರೀ ವ್ಯಾಮೋಹ ಪಾಪಕರ ಅಲ್ಲದೆ ನೀನು ಪ್ರಾಣಹಾನಿ ಕೂಡ ವಿವೇಕಿಯಾದ ನೀನು ಜ್ಞಾನವನ್ನು ತಂದುಕೊಂಡು ಶ್ರೇಯವಂತನಾಗಿ ಬಾಳು.
ಮಾವ, ಆಯ್ತೋ ನಿನ್ನ ಕಗ್ಗ. ದೇವೇಂದ್ರಾದಿ ದಿಕ್ಪತಿಗಳನ್ನೇ ದೀನ ಸೇವಕರನ್ನಾಗಿ ಮಾಡಿಕೊಂಡು ಆ ನವಗ್ರಹಗಳನ್ನೇ ನಡುಗಿಸಿ ಬಿಡಬಲ್ಲ ಈ ಪ್ರಚಂಡ ರಾವಣನ ಮಾತನ್ನೇ ನಿರಾಕರಿಸುವಷ್ಟು ಸೊಕ್ಕೆ ನಿನಗೆ. ನಾನು ಹೇಳಿದಂತೆ ಸಹಾಯಕನಾಗಿರುವೆಯೋ ಅಥವಾ ಈ ಖಡ್ಗಕ್ಕೆ ಆಹುತಿಯಾಗುವೆಯೋ?
ಮನಸ್ಸಿಗೆ ತೋರಿದನ್ನು ಹೇಳಿದೆ, ನಿನ್ನೆ ಕೂಡ ಪ್ರಾಣ ಬಿಡಲಾರೆ. ರಾವಣನ ಯುದ್ಧ ಮಾಡಿ ಪ್ರಾಣ ಸಂಕ
ಮಾವ, ನೀನು ಸ್ವರ್ಣವರ್ಣದ ಜಿಂಕೆಯಾಗಿ ಸೀತೆಯ ಕಣ್ಣಿಗೆ ಕಾಣಿಸಿಕೋ. ಆ ರಾಮ ಲಕ್ಷ್ಮಣರು ಅದನ್ನು ಹಿಡಿಯಲು ಬರುವರು. ಆಗ ನಾನು ವೇಷಾಂತರದಿಂದ ಹೋಗಿ ಸೀತಾಪಹರಣವನ್ನು ಮಾಡುವೆನು.
ಆಗಬಹುದು ಎಂದಾದರೂ ಮೃತಪಡಲೇಬೇಕು. ನಿನಗೆ ಸಹಾಯ ಮಾಡಿ ಮುಕ್ತಿಯನ್ನು ಸಾಧಿಸುವೆನು.
ನಡೆಮಾವ ಆಗುವ ಛಲವಿಡದೆ ಬಿಡುವೆನೇನ ಕುಲಘಾತಕರೋಳು ಮಾವ. ಛಲವಿಡದೆ ಬಿಡುವೆನೇನ ಕುಲಘಾತಕರೋಳು ಬಲು ಮೆರವ ವೈರಿಗಳ ಸೆಲೆ ಸೋರಿ ಮೀರಿ ಛಲದಿಂದ ದಯಿಸಿ ಛಲದಿಂದಲೆಳೆವ. ಬಲು ಮೆರವ ವೈರಿಗಳ ಸೆಲೆ ಸೋರಿ ಮೀರಿ ಛಲದಿಂದ ದಯಿಸಿ ಛಲದಿಂದಲೆಳೆವ. ಛಲವಿಡದೆ ಬಿಡುವೆನೇನ ಕುಲಘಾತಕರೋಳು ಮಾವ. ರಾವಣೇಂದ್ರ, ಕೂಳರನ್ನು ಬರದಿ ಸೀಳಿ ಚಲದಿ ದರೆಗಿಳಿಪೆನ ಮಾವ. ಕೂಳರನ್ನು ಬರದಿ ಸೀಳಿ ಚಲದಿ ದರೆಗಿಳಿಪೆನ ಆ ಕಳ್ಳರಾಮನ ಕೂಳರೊಳೋನ, ಆ ಕಳ್ಳರಾಮನ ಕೂಳರೊಳೋನ ದಾರಿಗೆಣಸಿ ದೋರಿಗೈವೆ ಕುಲವ ಕೊಳಗುಳಿದೆ ಗಳಿಸಲವ ನಿಳಗವರ, ಕೊಳಗುಳಿದೆ ಗಳಿಸಲವ ನಿಳಗವರ, ಕೊಳಗುಳಿದೆ ಗಳಿಸಲವ ನಿಳಗವರ, ಛಲವಿಡದೆ ಬಿಡುವೆ ನೇನ ಕುಲಘಾತಕರೋಳುನ. ನಡೆಮಾವ ಹೋಗುವ.